Hi hello ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ಕಣ್ರಿ. ನಾವಿದ್ದೀವಿ ನಮ್ಮ ನಿಮ್ಮ ಪ್ರೀತಿಯ Neetu ಅವರ ಒಂದು ಟ್ಯಾಟೂ ಸ್ಟುಡಿಯೋಗೆ ಬಂದಿದ್ವಿ. ಏನಕ್ಕಪ್ಪ ಇದಕ್ಕಿದ್ದಾಗೆ ದಿಢೀರಂತ Neetu ಸ್ಟುಡಿಯೋ ಅವರ ಒಂದು Neetu ಅವರ ಸ್ಟುಡಿಯೋಗೆ ಬಂದಿರೋದು ಅಂತ ಎಲ್ರೂ ಕುತೂಹಲದಿಂದ ಕೇಳ್ಬೋದು. ಖಂಡಿತವಾಗಿ ಸತ್ಯ ನೀವು ಅಂದ್ಕೊಂತಾ ಇರೋದು. ನಮ್ಮ Neetu ಅವರು ಒಂದು ಬಿಗ್ ಪ್ರಾಜೆಕ್ಟ್ ನಲ್ಲಿ ಕೆಲಸ ಮಾಡಿ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ Neetu ಅವರೇ.
ಹೌದು.
ಸೊ ಅದು ಆಫರ್ ಹೆಂಗ್ ಬಂತು, ಹ್ಮ್ ಅದ ಎಲ್ಲಿಂದ ಅದನ್ನ ಹಂಗೆ ಒಂದ್ ಸ್ವಲ್ಪ ಕತೆ ಸ್ಟಾರ್ಟ್ ಮಾಡಿದ್ರೆ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಸೊ ಈ ಒಂದು ಆಫರ್ ಬಂದಿದ್ದು ಆ, ಒಂದು ಮಿರಾಕಲ್ ಅಂತಾನೆ ಹೇಳ್ಬೋದು. ಯೂಶಲಿ ನಾವು ಆ, ಗಣೇಶ ಹಬ್ಬ ಅಥವಾ ಯಾವ್ದಾದ್ರು ಆ, ದೇವಿದು ಅಂದ್ರೆ ಲೈಕ್ ಅವ್ರ ಮನೇಲಿ ಪೂಜೆ ಆದಾಗ ಆ, ಪ್ರಿಯಾಂಕಾ ಮ್ಯಾಮ್ ಕರೀತಿದ್ರು ಅವ್ರ ಮನೆಗೆ. ನಾವು ಹೋಗ್ತಾ ಇರ್ತಿದ್ವಿ, ಬರ್ತಾ ಇರ್ತಿದ್ವಿ. ಆ, ಅದು ಬಿಟ್ಟು ಆ, ಈ ತರ you I movie start ಆಗಿದೆ ಅಂತ ಅಂದಾಗ ಆ, ನಾನು ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಮ್
ಓ, ಚೆನ್ನಾಗಿದೆ ಪೋಸ್ಟರ್ಸ್ ಹಾಗೆ ಹೀಗೆ ಅನ್ನೋ ತರ ನಾನು ಆಸ್ ಎ ಆಡಿಯನ್ ಆಗಿ ನನ್ಗೆ ಅಭಿಮಾನ ಇತ್ತು, ಆ ತರ ನೋಡ್ತಾ ಇದ್ದೆ. ಆ, ಒಂದ್ಸತಿ ಏನಾಯ್ತು, ಪ್ರೊಡಕ್ಷನ್ ಇಂದ ಕಾಲ್ ಬಂತು.
ಹ್ಮ್
ಬಂದ ತಕ್ಷಣ ಈ ತರ you I ಸಿನಿಮಾಗೆ ನಾವು ಆಡಿಷನ್ ತಗೋತಾ ಇದೀವಿ, ನೀವು ಬಂದು ಆಡಿಷನ್ ಕೊಡಿ ಅಂತಂದ್ರು.
ಹ್ಮ್
ಆ, ಹೋದೆ. ಹೋದ ತಕ್ಷಣ ಅದೇ ನಾರ್ಮಲ್ ಆಗಿ ಪ್ರಾಪರ್ ಆಗಿ ಹೇಗೆ ಆರ್ಟಿಸ್ಟ್ಗೆ ಕರೆಕ್ಟ್ ಆಗಿ ಒಂದು ಆಡಿಷನ್ ತಗೋತಾರೆ ಅದೇ ರೀತಿ ಆಡಿಷನ್ ತಗೊಂಡ್ರು. ತಗೊಂಡಾದ್ಮೇಲೆ ಮತ್ತೆ ಒಂದ್ ಎರಡ್ ದಿನ ಆದ್ಮೇಲೆ ಕಾಲ್ ಬಂತು ನನ್ಗೆ, ಈ ತರ ಸೆಲೆಕ್ಟ್ ಆಗಿದ್ದೀರಾ ಅಂತ.
ಹ್ಮ್
ಫುಲ್ ಖುಷ್ ನಾನು ಅವತ್ತು.
ಹಾ
ಹೆಂಗಂದ್ರೆ ಒಂದು ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಸೊ ಆ ರೀತಿ ಲೈಕ್ ಸೆಲೆಕ್ಟ್ ಆದೆ.
ಯಾ
ಅದೇ ತರ ಶೂಟಿಂಗ್ ಮಾಡಿದೆ, ಕಂಪ್ಲೀಟ್ ಆಗಿದೆ, ಇವಾಗ ಮತ್ತೆ ರಿಲೀಸಿಗೆ ಬಂದಿದೆ. ಸೊ ಆ ತರ ಪ್ರಾಸೆಸ್ ಹೋಗಿದ್ದು.
ಎಸ್
ಹೇಗೆ ನಾರ್ಮಲ್ ಆಗಿ ಹೇಗೆ ಒಂದು ಆರ್ಟಿಸ್ಟ್ ನ ಹೆಂಗ್ ಹೆಂಗೆ ಆಡಿಷನ್ ತಗೊಂಡು ಮಾಡ್ತಾರೆ, ಸೊ ಅದೇ ರೀತಿ ಆಗಿರೋದು.
ಹ್ಮ್ ಈಗ ಅಂದ್ರೆ Upendra ಅವರು ಅಂತ ಅಂದಿದ ತಕ್ಷಣನೇ ಅಂದ್ರೆ ವರ್ಲ್ಡ್ ಅಲ್ಲಿ ಏಳನೇ ಸ್ಥಾನದಲ್ಲಿ ಇದ್ದಾರೆ ಈಗ ಡೈರೆಕ್ಷನ್ ಲಿಸ್ಟ್ ಅಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ.
ಎಸ್. ಹ್ಮ್ ಹೌದು ಹೌದು
ಅಂತ ಒಬ್ರು ನಿರ್ದೇಶಕರ ಜೊತೆ ಕೆಲಸ ಮಾಡ್ಬೇಕು ಅನ್ನೋದು ದೊಡ್ಡ ದೊಡ್ಡ ಕಲಾವಿದರುಗಳಿಂದ ಚಿಕ್ಕ ಪುಟ್ಟ ಕಲಾವಿದರುಗಳವರೆಗೂ, ಅಂದ್ರೆ ಈಗ ಅಪ್ಕಮಿಂಗ್ ಆರ್ಟಿಸ್ಟ್ಗಳು ಏನಿದ್ದಾರೆ ಅವ್ರವರ್ಗುನು ಒಂಥರ ಕುತೂಹಲ, ಒಂದ್ ಒಂದು ಚಾನ್ಸ್ ಸಿಕ್ಬಿಟ್ರೆ ಸಾಕಪ್ಪ ಅವ್ರ ಜೊತೆಗೆ ಅನ್ನೋ ತರ ಇರುತ್ತೆ.
ಹೌದು, ನಿಜ ನಿಜ. ಹೌದು.
ಸೊ ಅಂತ ಒಂದು ದೊಡ್ಡ ಬ್ಯಾನರ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಅದೇ ಒಂದು ನಾನ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇದ್ದೆ. ಶ್ ಮೂವಿ ಆಯ್ತು, ಎ ಮೂವಿ ಆಯ್ತು, Upendra, ಉಪ್ಪಿಟ್ಟು, ಸೂಪರ್. ಸೊ ಈ ತರ ಸಾಲ್ ಸಾಲ್ ಮೂವಿನೇ ಇದೆ. ಹಿಟ್ ಮೂವಿ ಕೊಟ್ಟಂತ ಡೈರೆಕ್ಟರ್ ಈ ಒಂದು ವರ್ಲ್ಡ್ ಅಲ್ಲೇ ಸೆವೆಂತ್
ಹೌದು. ಹಾ.
ಪ್ಲೇಸ್ ಅಲ್ಲಿ ಇದ್ದಾರೆ. ಸೊ ಆ ತರ ಒಂದು ಡೈರೆಕ್ಟರ್ ನನಗೊಂದು ಕಾಸ್ಟ್ ಮಾಡಿ ನಾನು ಅವ್ರ ಡೈರೆಕ್ಷನ್ ನಾನು ವರ್ಕ್ ಮಾಡಿದೀನಿ ಅನ್ನೋದು ಒಂದು ಒಂದು ಪ್ರೌಡ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಶೂಟಿಂಗ್ ಟೈಮ್ ಅಲ್ಲಿ ಸರ್ ನಮ್ಗೆ ಏನು ಕ್ಯಾರೆಕ್ಟರ್ ಹೇಳಲ್ಲ, ಹಿಂಗೆ ಏನು ಯಾವ ತರ ಕ್ಯಾರೆಕ್ಟರ್. ನನಗ್ ಗೊತ್ತಿತ್ತು Upendra ಸರ್ ಮೂವಿ ಅಂದ ತಕ್ಷಣ ಅವ್ರು ಡೈರೆಕ್ಷನ್ ಮಾಡ್ತಿದ್ರೆ ನಾವು ಬ್ಲಾಂಕ್ ಆಗಿ ಹೋಗ್ಬೇಕು, ಯಾವ್ದು ಎಕ್ಸ್ಪೆಕ್ಟೇಷನ್ ಹಿಂಗಿರುತ್ತೆ ಹಾಗಿರುತ್ತೆ, ಓ ನಮ್ ಮೊದ್ಲೇ ನಮ್ಗೆ ಸ್ಟೋರಿ ಹೇಳ್ತಾರೆ, ಅದೇನು ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಅಂದ್ರೆ ಬ್ಲಾಂಕ್ ಆಗೇ ಹೋಗಿದ್ದೆ.
ಹ್ಮ್
ಆ ಸರ್ ಹೇಳಿದ್ರು, ಈ ತರ ಮೂರ್ ಲುಕ್ ಇದೆ, ಮೂರ್ ಲುಕ್ ಇರುತ್ತಮ್ಮ, ಈ ತರ ಮಾಡು ಅಂತ.
ನಾವ್ ನಿಂತ್ಕೊಂಡಿದ್ವಿ, ಮೂರ್ ಲುಕ್ ಕೊಟ್ಟೆ ನಾನು. ಕೊಟ್ಟ ತಕ್ಷಣನೇ ಟೇಕ್ ಓಕೆ ಆಯ್ತು.
ಹ್ಮ್.
ಅವಾಗ ಮೈಕಲ್ ಹೇಳ್ತಾರೆ ವೆರಿ ವೆರಿ ಗುಡ್ ಅಂತೇಳಿ. ಸೊ ಅಂದ ತಕ್ಷಣನೇ ನಂಗೆ ಗೊತ್ತಾಗಿಲ್ಲ ಅದು, ಅಂದ್ರೆ ಒನ್ ಟೇಕ್ ಅಲ್ಲಿ ಆಯ್ತು.
ಹ್ಮ್.
ಆಮೇಲೆ ಸೈಡ್ ಅಲ್ಲಿ ಬಂದ ತಕ್ಷಣ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಕೇಳ್ದೆ, ಏನ್ ಟೇಕ್ ಓಕೆ ಆಯ್ತಾ ಅಂತ. ಹ್ಮ್, ಆಯ್ತು ಸರೇ ಅಂದ್ರಲ್ಲ ವೆರಿ ವೆರಿ ಗುಡ್ ಅಂತ ಅಂತ. ಸೊ ಆ ಟೈಮಲ್ಲಿ ನಂಗೆ ಹೆಂಗ್ ಅನಿಸ್ತಂದ್ರೆ ಒಂದು ಆ, ಒಂದು ಬಹುಮಾನ ಸಿಕ್ಕಂಗಾಯ್ತು, ಒಂದು ಏನೋ ಅಚೀವ್ ಮಾಡಿದೀನೇನೋ ಅಂತ ಫೀಲು. ಲೈಕ್ ಆ ಒಂದು ಸಂದರ್ಭನ ನಾ ಮರೆಯಕ್ಕೆ ಆಗಲ್ಲ ಇದುವರೆಗೂ. ಸೊ ಅಲ್ಲಿ ಸರ್ ಏನಾದ್ರೂ ಒಂದು ಆಮ್, ಹೇಳ್ತಿರ್ಬೇಕಾದ್ರೆ ನಾನು ಕೇಳ್ತಾ ಇರ್ತಿದ್ದೆ, ಹೇಗೆ ಅವ್ರ ಮೈಂಡ್ ಅಲ್ಲಿ ಏನಿದೆ, ಅವ್ರು ನನ್ನನ್ನ ಯಾವ ರೀತಿ ಅವರು ನೋಡ್ಬೇಕು ಅಂದ್ರೆ ಆಕ್ಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಆ ರೀತಿ ನಾನು ಅವರ ಒಂದು ಮೈಂಡ್ ನ ನಾನು ರೀಡ್ ಮಾಡಿ ಲೈಕ್ ಅದೇ ರೀತಿ ನಾನು ನನ್ ನನ್ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟೆ.
ಹ್ಮ್.
ಸೊ ಆ ರೀತಿ ನೋಡಿದಾಗ ಎಷ್ಟೊಂದ್ ಜನರ ಕನಸಾಗಿರುತ್ತೆ, ಎಷ್ಟೊಂದು ಆರ್ಟಿಸ್ಟ್ಗಳ ಕನಸು ಅವ್ರ ಡೈರೆಕ್ಷನ್ ವರ್ಕ್ ಮಾಡ್ಬೇಕು ಅನ್ನೋದು.
ಎಸ್.
ಸೊ ಆ ಒಂದು ಭಾಗ್ಯ ನಂಗೆ ಸಿಕ್ಕಿದೆ ಅಂದ್ರೆ ಯಾವ್ದೋ ಒಂದ್ ಜನ್ಮದ ಪುಣ್ಯ ಅಂತ ಅನ್ಕೋತೀನಿ.
ಎಷ್ಟು ಸೀನ್ಗಳಲ್ಲಿ ಬರ್ತೀರಿ ನೀವು you I ಸಿನಿಮಾದಲ್ಲಿ?
ಆ, ಅದೊಂದು ಅದು ಸೀನಲ್ಲಿ ಅಂದ್ರೆ ಆ, ಬರ್ತೀನಿ, ಅಟ್ಲೀಸ್ಟ್ ಒಂದು ಟ್ರಾವೆಲಿಂಗ್ ತರ ಇರುತ್ತೆ. ಸೊ ಅದನ್ನ ನೋಡ್ಬೋದು ನೀವು. ಮೂವಿ ನೋಡಿದ್ಮೇಲೆ ನಿಮ್ಗೆ ಇನ್ನೂ ಕರೆಕ್ಟ್ ಆಗಿ ಒಂದು ಪಿಕ್ಚರ್ ಸಿಗುತ್ತೆ ಯಾವ ರೀತಿ ಅಂತ. <laughs>